ಕ್ಷಮೆ ಇರಲಿ ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಂಜುನಾಥ್ ಕರ್ನಾಟಕ ಯುವ ಕಾಂಗ್ರೆಸ್ ಚುನಾವಣೆ ಮೂಲಕ ನಾನು ಪಕ್ಷದ ಮೂಲ ದೇಶಗಳಿಗೆ ಅನುಗುಣವಾಗಿ ಪಕ್ಷದ ಶಿಷ್ಟಾಚಾರಕ್ಕೆ ರೀತಿ ಹಾಗೂ ಪಕ್ಷದ ಮೂಲ ಸಿದ್ಧಾಂತ ವಿಚಾರದಲ್ಲಿ ಎಂದಿಗೂ ರಾಜಿ ಹಾಗೂ ದ್ರೋಹವೆಸಗದೆ ಯುವ ಕಾಂಗ್ರೆಸ್ಸಿನ ಮೂಲ ಮಂತ್ರ ಜಾತ್ಯತೀತತೆ ಸಹಿಷ್ಣುತೆ ಪ್ರಾತೃತ್ವ ಸಂವಿಧಾನದ ಆಶಯಗಳಿಗಾಗಿ ಸಹಕಾರ ಹಾಗೂ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಶಯದಲ್ಲಿ ನಾನು ಪಡೆದ ಈ ಪಕ್ಷದ ಹುದ್ದೆಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸುತ್ತಿದ್ದೇನೆ ಎಂದು ನನ್ನ ಧರ್ಮಗ್ರಂಥ ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ どうる ಹರೀಶ್ ಗೌಡ ಅವರೇ ಶ್ರೀರಂಗಪಟ್ಟಣ ಶಾಸಕರು ಎಸ್ಕಾಂ ಆದಂತ ಶ್ರೀ ರಮೇಶ್ ಪಂಡಿಶಿದ್ದೇಗೌಡ ಅವರೇ ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯನವರೇ 你别看我。 ਅਭਿਨਾిల్లా ਕਾਂਗਰਸ ਦੇ ਅਧਿਕਸ਼ਕਾਦੰਤ ਵੀ ਵਿਜੇ ਕੁਮਾਰ ਹੋਰ ਇੰਤਾਰੇ ಮೈಸೂರು ಜಿಲ್ಲೆ ಮತ್ತು ಗ್ರಾಮಾಂತರ ಜಿಲ್ಲೆಯ ಪಕ್ಷದ ಎಲ್ಲ ಪದಾಧಿಕಾರಿಗಳೇ ಮಾಜಿ ಮೇಯರ್ಗಳು ಕಾರ್ಪೊರೇಟರ್ಗಳೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳ ತಾಯದರ ಎಲ್ಲ ಯುವಕ ಮಿತ್ರರ ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷರು ಮತ್ತು ಇತರ ಪದಾಧಿಕಾರಿಗಳು ಪದಕವನ್ನು ಮಾಡಿದ್ದಾರೆ ರಾಜ್ಯ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಮಂಜುನಾಥ್ ಗೌಡ್ರು ಕರ್ನಾಟಕ ಯುವ ಪ್ರತಿಜ್ಞಾ ವಿಧಿಯನ್ನು ಕೂಡ ಬೋಧಿಸಿದ್ದಾರೆ ಅವರೆಲ್ಲರೂ ಕೂಡ ಬದ್ಧತೆಯಿಂದ ಸ್ವೀಕಾರ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ work congress ಕಾಂಗ್ರೆಸ್ ಪಕ್ಷ ಬಹಳ ಹಳೆಯ ರಾಜಕೀಯ ಪಕ್ಷ ಸಾವಿರದ ಎಂಟುನೂರ ಎಂಬತ್ತೈದನೇ ಇಶುವಿನಲ್ಲಿ ಪ್ರಾರಂಭ ಆಯಿತು ಅಲ್ಲಿಂದ ಈಚೆಗೆ ಪಕ್ಷ ಸ್ವಾತಂತ್ರ್ಯ ಹೋರಾಟದಲ್ಲಿ ನನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಈ ದೇಶಕ್ಕೆ ಇವತ್ತು ಬ್ರಿಟಿಷ್ನವರ ಗುಲಾಮ್ ಗಿರಿಯಿಂದ ಕಾಂಗ್ರೆಸ್ ಪಕ್ಷ ಕಾರಣ ಅಂತಕ್ಕಂಥದ್ದನ್ನ ನಾವು ಮೊದಲು ತಿಳ್ಕೋಬೇಕಾಗ್ತದೆ ನಾನು ಅನೇಕ ಸಾರಿ ಹೇಳಿದ್ದೇನೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ದೇಶವನ್ನ ಆಳ್ತಾ ಇರತಕ್ಕಂಥ ಪಕ್ಷ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಹೋರಾಟದಲ್ಲಿ ಭಾಗಿಯಾಗಿರಲಿಲ್ಲ ಮೊದಲಾಗಿ ಬ್ರಿಟಿಷ್ನವ್ರ ಜೊತೆ ಸೇರ್ಕೊಂಡು ಅವ್ರ ಜೊತೆ ಶಾಮೀಲಾಗಿ ಹೋರಾಟವನ್ನ ಹತ್ತಿಕ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು ಅಂತಕ್ಕಂಥದ್ದು ಇತಿಹಾಸ

ಎಡಗೆ ಆಗಲಿ ಅವ್ರ ನಂತರ ಆರ್ ಎಸ್ ಎಸ್ ಅಧ್ಯಕ್ಷರಾದಂತ ಗುರೂಜಿ ಅವರಾಗ್ಲಿ ಯಾವತ್ತೂ ಕೂಡ ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರಲಿಲ್ಲ ಇದನ್ನ ನಮ್ಮ ಎಲ್ಲ ಯುವಕ ಮಿತ್ರರು ಇದನ್ನ ಅರ್ಥ ಮಾಡ್ಕೋಬೇಕು ಐವತ್ತೇ ಇಶುವಿನಲ್ಲಿ ಅವರ ರಾಜಕೀಯ ಪಕ್ಷ ಪ್ರಾರಂಭ ಆಯಿತು ಜನಸಂಘ ಅಂತೇಳಿ ಜನಸಂಘ ರಾಜಕೀಯ ಪಕ್ಷ ಪ್ರಾರಂಭ ಆಯ್ತು ಆರ್ ಎಸ್ ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷ ಅಂತೇಳಿ ಮಾರ್ಪಾಡಾಯಿತು ನೀವು ಯಾವತ್ತಿ ನೋಡಿ ಭಾರತೀಯ ಜನತಾ ಪಕ್ಷ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡೋದ್ರ ಮೇಲೆ ಊಟ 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 ಮಾಡಿಸಿದ್ದೀರಾ زوروں بڑا ಮಾತನಾಡسر ದೇಶبக்தி ಬಗ್ಗೆ ಸ್ವಾತಂತ್ರ್ಯದ ಬಗ್ಗೆ ದೇಶಾಭಿರುಚಿ ಬಗ್ಗೆ ಯಾವ ನೈತಿಕ ಹಕ್ಕಿದೆ ಅಂತಕ್ಕಂಥದನ್ನ ಪ್ರಶ್ನೆ ಮಾಡಬೇಕು ಬಹಳ ಬಿಂಬಿಸ್ತಾರೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದವರು ಆರ್ ಎಸ್ ಎಸ್ ನವರು ಭಜರಂಗ ದಳದವರು ಹಿಂದೂ ಮಹಾಸಭಾದವರು ಅವರು ಮಾತ್ರ ದೇಶಭಕ್ತರು ಅಂತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ ಅವರು ಯಾವತ್ತೂ ಕೂಡ ಇಡೀ ಸಮಾಜವನ್ನ ಭಾರತೀಯ ಸಮಾಜವನ್ನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನ ಮಾಡಲ್ಲ ಒಟ್ಟಿಗೆ ಪ್ರಯತ್ನವನ್ನ ಮಾಡಲ್ಲ ನರೇಂದ್ರ ಮೋದಿಯವರ ಆದಿಯಾಗಿ ಎಲ್ಲರೂ ಕೂಡ ಹೇಳ್ತಾರೆ ಬಿಜೆಪಿಯವರು

ಸಾಕ್ ಅಲ್ಲ ಇವತ್ತು ಐನೂರ ನಲವತ್ ಮೂರು ಜನ ಲೋಕಸಭಾ ಸದಸ್ಯರಿದ್ದಾರೆ ಒಬ್ಬರೂ ಮುಸ್ಲಿಮಾನ್ ಇದ್ದಾರೆ ಮುಸಲ್ಮಾನ್ ಸದಸ್ಯರಿದ್ದಾರೆ ಅದರಲ್ಲಿ ಬಿಜೆಪಿಯವರು ಇನ್ನೂರ ನಲವತ್ತಕ್ಕೂ ಹೆಚ್ಚು ಜನ ಇದ್ದಾರೆ ಒಬ್ರಾರು ಇದ್ದಾರೆ ಬಿಜೆಪಿಯವರು ಮುಸಲ್ಮಾನ್ ಜಾತಿ ಸೇರಿದವರು ಒಬ್ರಾರು ಇದ್ದಾರ ಅಂತ ಹೇಳೋದಿದೆಯಲ್ಲ ಅದು ರಾಜಕೀಯವಾಗಿ ಬಳಸ್ತಕ್ಕಂಥ ಪದ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥವರೇ ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಕೂಡ ಅಂಬೇಡ್ಕರ್ ಅವರನ್ನ ಗೌರವಿಸ್ತಕ್ಕಂಥದ್ದಾಗ್ಲಿ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥದ್ದಾಗ್ಲಿ ಅದನ್ನು ಯಾವತ್ತೂ ಕೂಡ ಮಾಡಲ್ಲ ಬಹಳ ಕಡೆ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಗೌರವ ಮಾಡೋರು ಅವರನ್ನ ಪ್ರಿವೇಶನ್ ಮಾಡಲಿಕ್ಕೆ ಜಾಗ ಕೊಡಲಿಲ್ಲ ே அம்பேட்ரர் சோல்சத எல்லாம் ஹே்த்தர் பழக்கல கேக்க நீபா சாஹப் அம்பேட்ரவ் அவரே சுவ அவரேத்தே வரத பத்திரிகோ அந்த பாபா சாஹே அம்பேட் சோல்சதி அந்த அதுக்கு அவரு ಕೊಡ್ತಕ್ಕಂಥದ್ದು ಸ್ನೇಹಿತರು ಬರೆದಿರ್ತಕ್ಕಂಥ ಪತ್ರ ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ ನ ಹಿಂದೂ ಮಹಾಸಭಾದ ಸಾವರ್ಕರ್ ಸಾವರ್ಕರ್ ಮತ್ತು ಸಿಪಿಐ ಕಮ್ಯುನಿಸ್ಟ್ ನ ರಂಗ ಇದು ಅವರೇ ಬರೆದಿರೋದು ಯಾಕೆಂದ್ರೆ ಪದೇ ಪದೇ ಹೇಳ್ತಾರೆ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ರು ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವರ ಸ್ನೇಹಿತರಿಗೆ ಬರೆದ ಪತ್ರದಲ್ಲಿ ಹೇಳಿರ್ತಕ್ಕಂಥದ್ದು ಇದು ನಾನು ಹೇಳಿರೋದಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಇದನ್ನ ನೀವೆಲ್ಲರೂ ಕೂಡ ಸ್ಪಷ್ಟಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಯಾಕಂತಂದ್ರೆ ಈ ದೇಶದ ವಾರಸ್ದಾರರು ನಾವೇ ಅಂತಕ್ಕಂಥ ಈ ಜನರಲ್ಲಿ ತಪ್ಪು ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅದನ್ನ ಅಲ್ಗಳಿ ಕೆಲಸವನ್ನ ಕಾಂಗ್ರೆಸ್ನವರು ಮಾಡಬೇಕು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆಯಲ್ಲ ಆ ಸಂವಿಧಾನಕ್ಕೆ ಬದ್ಧವಾಗಿ ಇರ್ತಕ್ಕಂಥ ಯಾವುದಾದರೂ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರವೇ ಹೊರತು ಬೇರೆ ಯಾವುದೇ ಪಕ್ಷ ಅಲ್ಲ ಸಂವಿಧಾನದ ರಕ್ಷಣೆ ಪ್ರಜಾಪ್ರಭುತ್ವದ ರಕ್ಷಣೆ ಸಾಮಾಜಿಕ ನ್ಯಾಯದ ರಕ್ಷಣೆ ಜಾತ್ಯಾತೀತ ತತ್ವದ ರಕ್ಷಣೆ ಮಾಡ್ತಾ ಕಾಂಗ್ರೆಸ್ ಜಾತ್ಯಾತೀತಕ್ಕೆ ಈಗ ಇತ್ತೀಚೆಗೆ ಯಾರ ಹೇಳಿದ್ರು ನಮ್ಮ ಮಂಜುನಾಥ್ ಗೌಡ ಹೇಳದ ಕಾಣಿಸುತ್ತೆ ಇತ್ತೀಚೆಗೆ ಹೇಳ್ತಾ ಇದಾರೆ ಅವ್ರು ಯಾರು ಆರ್ ಎಸ್ ಎಸ್ ನವರ ಬಾಳೆ ಅವ್ರು ಹೇಳ್ತಾರೆ ಸಂವಿಧಾನದಲ್ಲಿರ್ತಕ್ಕಂಥ ಪದ ಸೋಶಿಯಲಿಸಂ ಅಂಡ್ ಸೆಕ್ಯುಲರಿಸಂ ಅನ್ನ ತೆಗೆದಾಕ್ಬೇಕು ಸೋಷಿಯಲಿಸಂ ಸೆಕ್ಯುಲರಿಸಂ ಪದ ಯಾಕೆ ಯಾಕೆಂತಂದ್ರೆ ಅವರು ಸೋಷಿಯಲಿಸಂ ಪರವಾಗೂ ಇಲ್ಲ ಸೆಕ್ಯುಲರಿಸಂ ಕೂಡ ವಿಚಾರಗಳು ಇದಲ್ಲ ಅವರ ಸಿದ್ಧಾಂತ ಇದೆಯಲ್ಲ ಅವು ಎಷ್ಟೇ ಅದು ಬಿಟ್ಟುಕೊಂಡ್ರೂ ಕೂಡ ಒಳಗಡೆ ಬಂದಿರುತ್ತದೆ ಅವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ ಜಾತ್ಯಾತೀತ ತತ್ವದಲ್ಲಿ ನಂಬಿಕೆ ಇಲ್ಲ ಮತ್ತೆ ಯಾವುದರಲ್ಲಿ ನಂಬಿಕೆ ಇದೆ ಅವರು ಸಮಾಜ ಹೀಗೆ ಕೂಡಿರ್ಬೇಕು ಜಾತಿ ವ್ಯವಸ್ಥೆಯಿಂದ ಕೂಡಿರ್ಬೇಕು ಧರ್ಮ ಧರ್ಮಗಳು ಮಾಡುತ್ತಲೇ ಇರಬೇಕು ಜಾತಿ ಜಾತಿಗಳು ಮಾಡುತ್ತಲೇ ಇರಬೇಕು ಆಗ ಮಾತ್ರ ಇವರು ಸುಪ್ರಿಮೆಸಿಯನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ ಈ ಸುಪ್ರಿಮೆಸಿ ಮಾಡಲಿಕ್ಕೆ ಸಾಧ್ಯ ಆಗ್ಬೇಕಾದ್ರೆ ಶೋಷಣೆ ಮಾಡಲಿಕ್ಕೆ ಸಾಧ್ಯ ಆಗಬೇಕಂದ್ರೆ ಸಮಾಜದಲ್ಲಿ ಅಸಮಾನತೆ ಇರಲೇಬೇಕು ಜಾತಿ ವ್ಯವಸ್ಥೆ ಇರಲೇಬೇಕು ನಾವೆಲ್ಲರೂ ಕೂಡ ಜಾತ್ಯತೀತ ತಪ್ಪು ತತ್ವವನ್ನು ಒಪ್ಪಿರ್ತಕ್ಕಂಥವ್ರು ಸಾಮಾಜಿಕ ನ್ಯಾಯವನ್ನು ಒಪ್ಪಿರ್ತಕ್ಕಂಥವ್ರು ಪ್ರಜಾಪ್ರಭುತ್ವವನ್ನು ಒಪ್ಪಿರ್ತಕ್ಕಂಥವ್ರು ಅದರ ರೀತಿ ನಡೀಬೇಕು ಅಂತಕ್ಕಂಥದ್ದು नम यूक यार